Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾದ ಬಳೆಗಳು ಇದ್ದೇ ಇರುತ್ತೆ ಅಲ್ವಾ? ಬಣ್ಣ ಮಾಸೋಗಿರುತ್ತೆ ಅಥವಾ ಸ್ವಲ್ಪ ಡೊಂಕಾಗಿರುತ್ತೆ, ಹಾಕ್ಕೊಳ್ಳೋಕ್ಕೆ ಬೇಡ ಆಗಿರುತ್ತೆ. ಇಂಥ ಬಳೆಗಳನ್ನು ಹಾಗೇನೆ ಬಿಸಾಕೋ ಬದಲಿಗೆ ನಾನಿವತ್ತು ನಿಮಗೊಂದು ಒಳ್ಳೆ ಐಡಿಯಾಗಳನ್ನು ತೋರಿಸ್ತೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಾನಿಲ್ಲಿ ಹಳೆಯದಾದ ಮೆಟಲ್ ಬಳೆಗಳನ್ನು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪವೇ ಡೊಂಕಾಗಿ ಹೋಗಿದೆ. ಅದನ್ನಿಲ್ಲಿ ನಾನು ಪೂರ್ತಿಯಾಗಿ ಒತ್ತಿ ಉದ್ದ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಳೆನ ಈ ತರಹ ಪೂರ್ತಿಯಾಗಿ ಉದ್ದವಾಗಿ ಮಾಡ್ಕೊಂಡ್ಬಿಟ್ಟು ಆ ನಂತರ ಎಸ್ ಶೇಪ್ನಲ್ಲಿ ಇದನ್ನು ಬೆಂಡ್ ಮಾಡಬೇಕು. ಸಾಮಾನ್ಯವಾಗಿ ಇದು ಕೈನಲ್ಲೇ ಮಾಡೋದಕ್ಕೆ ಆಗತ್ತೆ. ಹಾಗಿದ್ದು ನಿಮಗೆ ಕೈನಲ್ಲಿ ಸರಿಯಾಗಿ ಬೆಂಡ್ ಆಗಲಿಲ್ಲ ಅಂದರೆ ನೀವು ಕಟಿಂಗ್ ಪ್ಲೇಯರನ್ನು ಬಳಸಬಹುದು. ಇದರಿಂದ ಅಂತೂ ತುಂಬಾ ಸುಲಭವಾಗಿ ಬಳೆಗಳು ಬೆಂಡಾಗುತ್ತೆ. ನೋಡಿ, ಇಲ್ಲಿ ಎಸ್ ಆಕಾರದಲ್ಲಿ ಬಳೆನ ಬೆಂಡ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಬಳೆಗಳನ್ನು ಬೆಂಡ್ ಮಾಡಬೇಕು. ನಾನಿಲ್ಲಿ ಕೇವಲ 4 ಬಳೆಗಳನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಜಾಸ್ತಿ ಬಳೆಗಳನ್ನು ಉಪಯೋಗಿಸಬಹುದು. ನೋಡಿ, ಪ್ರತಿಯೊಂದು ಬಳೆನನ್ನು ಈ ರೀತಿ ಒತ್ತಿ ಸ್ಟ್ರೇಟ್ ಮಾಡಿ ಆ ನಂತರ ಅದನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಳ್ಳಿ. ಕಟಿಂಗ್ ಪ್ಲೇಯರಿಂದ ಅಂತೂ ತುಂಬಾ ಸುಲಭವಾಗಿ ಆಗೋಗುತ್ತೆ. ನೋಡಿ, ಹೀಗೆ ಎಲ್ಲ ಬಳೆಗಳನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಂಡ ನಂತರ ಇಲ್ಲಿ ನಮಗೊಂದು ಹ್ಯಾಂಗರ್ ಬೇಕಾಗುತ್ತೆ. ಹೀಗೆ ನೋಡಿ, ಒಂದು ಹ್ಯಾಂಗರಿಗೆ ಈ ಎಸ್ ಆಕಾರ ಮಾಡ್ಕೊಂಡಿದ್ವಿ ಅಲ್ವಾ, ಆ ಬಳೆನ ಒಂದು ಭಾಗವನ್ನು ಈ ತರಹ ಹ್ಯಾಂಗರ್ಗೆ ಸಿಗಿಸ್ಬಿಟ್ಟು ಮತ್ತಷ್ಟು ಒತ್ತಬೇಕು. ಅಂದರೆ ಅದು ಹ್ಯಾಂಗರ್ನಿಂದ ಹೊರಗಡೆ ಬರಬಾರ್ದು, ಆ ರೀತಿಯಾಗಿ ಒತ್ತಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಿದೆ ಅನ್ಕೋತೀನಿ. ಈ ತರಹ ಅದು ಹ್ಯಾಂಗರ್ಗೆ ಸಿಕ್ಕಿ ಹಾಕ್ಕೊಳ್ಬೇಕು. ಇದೇ ತರಹ ಎಲ್ಲ ಬಳೆಗಳನ್ನು ಹ್ಯಾಂಗರ್ಗೆ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ವೇಸ್ಟ್ ಆಗಿರುತ್ತೆ ಅಂತ ಬಿಸಾಕೋ ಬದಲಿಗೆ ಅವುಗಳನ್ನು ಮತ್ತೆ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬಹುದು ಅಂತ ಯೋಚನೆ ಮಾಡಬೇಕು ಅಲ್ವಾ? ಆ ರೀತಿಯಾದ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ನೋಡಿ, ಎಲ್ಲವನ್ನು ಸಿಗಿಸಿದ ನಂತರ ಹೀಗೆ ಕಟಿಂಗ್ ಪ್ಲೇಯರ್ನಿಂದ ಮತ್ತೊಮ್ಮೆ ಒತ್ಕೊಂಡ್ಬಿಡಿ. ಹ್ಯಾಂಗರ್ನಿಂದ ಅದು ಉದುರಬಾರ್ದು. ಎಲ್ಲವನ್ನು ಒಂದು ಸಲ ಟೈಟ್ ಮಾಡ್ಕೊಂಡ ನಂತರ ಇದು ಈಗ ರೆಡಿ ಆಯಿತು. ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ? ಬನ್ನಿ ಈಗ ತೋರಿಸ್ತೀನಿ.
ನೋಡಿ, ಅಡುಗೆ ಮನೆ ಗೋಡೆಗೆ ಈ ರೀತಿ ಪುಷ್ ಪಿನ್ ಅಥವಾ ಒಂದು ಮೊಳೆ ಹಾಕಿದರೆ ಅದಕ್ಕೆ ಈ ಹ್ಯಾಂಗರ್ನ ಫಿಕ್ಸ್ ಮಾಡ್ಕೊಳ್ಳಿ. ಬಳೆಗಳನ್ನು ಸಿಗಿಸಿದ್ವಿ ಅಲ್ವಾ, ಅದೇ ಹ್ಯಾಂಗರ್ ಇಲ್ಲಿ ಹಾಕಬೇಕು. ಆ ನಂತರ ಈ ಎಸ್ ಆಕಾರ ಮಾಡಿದ್ದ ಬಳೆಗಳಲ್ಲಿ ನಾವು ಚಮಚ, ಟೀ ಸೋಸುವಂತಹ ಜಾಲರಿ, ಹಾಗೆಯೇ ತರಕಾರಿಗಳ ಸಿಪ್ಪೆ ತೆಗೆಯುವಂತಹ ಸ್ಕ್ರ್ಯಾಪರ್ ಇವೆಲ್ಲವುಗಳನ್ನು ಇದ್ರ ಒಳಗಡೆ ಸಿಗಿಸಿ ಇಟ್ಕೋಬಹುದು. ನೋಡಿ, ವೇಸ್ಟ್ ಆಗಿರುವಂತಹ ಹಳೆ ಬಳೆಗಳಿಂದ ಒಂದು ಕಿಚನ್ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ? ನಾನಿಲ್ಲಿ 4 ಬಳೆಗಳನ್ನು ಹಾಕಿದ್ದೀನಿ, ಹಾಗಾಗಿ ಕೇವಲ 4 ಐಟಮ್ ಮಾತ್ರ ನೇತಾಕೋಕೆ ಸಾಧ್ಯ ಆಯಿತು. ಒಂದು ಹ್ಯಾಂಗರ್ನಲ್ಲಿ 6-7 ಬಳೆಗಳು ಕೂಡ ಹಿಡಿಸುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ಹ್ಯಾಂಗರ್ನಲ್ಲಿ ಎಲ್ಲ ಚಮಚ, ಟೀ ಸೋಸುವ ಜಾಲರಿ ಕೂಡ ಹೋಗ್ಬಿಡುತ್ತೆ. ಒಂದೇ ಕಡೆಗೆ ಬೇಗನೆ ಸಿಗೋ ಹಾಗೆ ಕೂಡ ಆಗತ್ತೆ. ನಿಮ್ಮ ಅಡುಗೆ ಮನೆಗೂ ಈ ರೀತಿಯ ಒಂದು ಆರ್ಗನೈಸರ್ ರೆಡಿ ಮಾಡ್ಕೋತೀರಿ ಅಲ್ವಾ? ಈಗ ಬನ್ನಿ ಇನ್ನೊಂದು ಐಡಿಯಾ ನೋಡೋಣ. ಇದೇ ರೀತಿಯ ಮೆಟಲ್ ಬಳೆಗಳನ್ನು ಇಲ್ಲಿ ಬಳಸ್ತಾ ಇದ್ದೀನಿ, ಆದರೆ ಇಲ್ಲಿ ಯಾವುದೇ ಬಳೆಗಳನ್ನು ಬೆಂಡ್ ಮಾಡ್ತಾ ಇಲ್ಲ, ಪೂರ್ತಿಯಾಗಿ ರೌಂಡ್ ಇರುವಂತಹ ಬಳೆಗಳನ್ನೇ ಬಳಸ್ತಾ ಇದ್ದೀನಿ. ನೋಡಿ, ಅದಕ್ಕೊಂದು ಹ್ಯಾಂಗರ್ ಕೂಡ ಬೇಕಾಗುತ್ತೆ. ಈ ಹ್ಯಾಂಗರ್ ಮುರಿದು ಹೋಗ್ಬಿಟ್ಟಿದೆ. ಆ ಮುರಿದೋಗಿರುವಂತಹ ಹ್ಯಾಂಗರ್ನಲ್ಲಿ ಈ ಬಳೆಗಳನ್ನು ಸೇರಿಸ್ಕೊಂಡ್ಬಿಡಿ. ಮುರಿದು ಹೋಗಿರುವಂತಹ ಹ್ಯಾಂಗರ್ ಕೂಡ ಇಲ್ಲಿ ಉಪಯೋಗಕ್ಕೆ ಬರ್ತಾ ಇದೆ ಅಲ್ವಾ? ನೋಡಿ, ಹೀಗೆ ಎಲ್ಲ ಬಳೆಗಳನ್ನು ಹ್ಯಾಂಗರ್ ಒಳಗಡೆ ಸೇರಿಸಿದ ನಂತರ ಇದನ್ನು ಏನು ಮಾಡಬಹುದು ಬನ್ನಿ ನೋಡೋಣ. ಇಲ್ಲಿ ನೋಡಿ, ಈ ಹ್ಯಾಂಗರನ್ನು ಕೂಡ ನಾನು ಒಂದು ಕಡೆಗೆ ನೇತು ಹಾಕಿದ್ದೀನಿ. ಈಗ ಈ ಬಳೆಗಳ ಒಳಗೆ ನಮ್ಮ ದುಪ್ಪಟ್ಟಗಳನ್ನು ಸಿಗಿಸಿ ಇಡಬಹುದು. ನೋಡಿ, ಒಂದೊಂದು ಬಳೆ ಒಳಗಡೆ ಒಂದೊಂದು ದುಪ್ಪಟ್ಟ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಒಂದರ ಪಕ್ಕ ಒಂದು ಪೂರ್ತಿಯಾಗಿ ಕಾಣೋ ಥರ ಇರೋದ್ರಿಂದ ಉಪಯೋಗಿಸುವಾಗ ಯಾವುದು ಬೇಕು ಅಂತ ತೆಗೆದುಕೊಳ್ಳೋದಕ್ಕೂ ಸುಲಭ ಆಗುತ್ತೆ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ವೇಸ್ಟ್ ಅಂತ ಬಿಸಾಕುವ ಹಳೆಯ ಬಳೆಗಳನ್ನು ಹೇಗೆ ಮತ್ತೆ ಉಪಯೋಗಿಸ್ಕೊಳ್ಬಹುದು ಅಂತ. ಈ ಎಲ್ಲ ಐಡಿಯಾಗಳು ನಿಮಗೂ ತುಂಬಾ ಇಷ್ಟ ಆಗಿರುತ್ತೆ ಅಲ್ವಾ? ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೇನೆ ಬೇರೆಯವ್ರ ಜೊತೆ ಶೇರ್ ಕೂಡ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ವಿಡಿಯೋಗಳು ಬೇಗನೆ ಸಿಗುತ್ತೆ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.